ಮಾರ್ಕೆಟು ತಾಂತ್ರಿಕ ವಿಶ್ಲೇಷಣೆ, technical analysis ಬಗ್ಗೆ ಪರಿಚಯ. Technical analysis ಅಂದರೆ ಏನು? Technical analysis ಅಥವಾ ತಾಂತ್ರಿಕ ವಿಶ್ಲೇಷಣೆ ಅಂದರೆ ಷೇರು ಮಾರುಕಟ್ಟೆಯಲ್ಲಿ ಬೆಲೆಗಳು ಹೇಗೆ ನಡೆದುಕೊಳ್ಳುತ್ತವೆ ಎಂಬುದನ್ನು ಗ್ರಾಫ್ ಮತ್ತು ಅಂಕಿ ಅಂಶಗಳ ಆಧಾರದಿಂದ ವಿಶ್ಲೇಷಿಸುವ ವಿಧಾನ. ಮುಖ್ಯ ಅಂಶಗಳು: 1, ಪ್ರೈಸ್ ಚಾರ್ಟ್ಸು. 2, volume. 3, indicators. 4, support and resistance. ಬೆಲೆಗಳು ಚಾರ್ಟ್ಗಳು. ಸ್ಟಾಕ್ ಅಥವಾ ಇಂಡೆಕ್ಸ್ ಬೆಲೆಗಳ ಹಿನ್ನಡೆಯನ್ನು ಗ್ರಾಫ್ ರೂಪದಲ್ಲಿ ನೋಡುವುದು. ಇವು ಫ್ಯೂಚರ್ ಟ್ರೆಂಡ್ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. Volume: ಎಷ್ಟು ಷೇರುಗಳು ಖರೀದಿ ಮಾರಾಟವಾಗಿವೆ ಎಂಬುದನ್ನು ನೋಡುವುದು. High volume, strong interest. Indicators: RSI, MACD, Moving Averages ಮುಂತಾದವುಗಳನ್ನು ಬಳಸಿ ಟ್ರೆಂಡ್ಗಳನ್ನು ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಬೆಂಬಲ ಮತ್ತು ಪ್ರತಿರೋಧ ಮಟ್ಟಗಳು. ಬೆಲೆ ಎಲ್ಲಿ ತಗ್ಗಬಹುದು ಅಥವಾ ಏರಬಹುದು ಎಂಬ ಅಂದಾಜು ಮಾಡುವುದು. ಉದಾಹರಣೆ, 100 ರೂಪಾಯಿ ಬೆಲೆಗೆ ನಿಂತರೆ ಅದು ರೆಸಿಸ್ಟೆನ್ಸ್ ಆಗಿರಬಹುದು. Technical analysis ಪ್ರಯೋಜನ ಏನು? technical analysis ಶೇರ್ ಎಲ್ಲಿ ಖರೀದಿಸಬೇಕು, ಎಲ್ಲಿ ಮಾರಬೇಕು ಎಂಬ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಹಾಯವಾಗುತ್ತದೆ. ಫ್ರೆಂಡ್ಸ್, ಇದೇ ಥರ ನಿಮಗೆ ವಿಡಿಯೋ ಬೇಕಾದ್ರೆ ಈ ಚಾನಲ್ಗೆ Subscribe ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಹೆಚ್ಚಿನ ಬಾಡಿಗೆ ಈ ಚಾನಲಲ್ಲಿ ಸಿಗ್ತಾರೆ ನಿಮಗೆ stock market ಬಗ್ಗೆ.